ನಮಸ್ಕಾರ, ನಾನು ಡಾಕ್ಟರ್ ಯೂನಾಸ್ (ಜೊನ್ಸ್) ಅಂತ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಹ್ಯೂಮನ್ ರೈಟ್ಸ್ನ ಉಪಾಧ್ಯಕ್ಷರಾಗಿರ್ತೀವಿ. ಹೀಗಾಗಿ ಇವತ್ತು ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಏನು ವಿಚಾರ ಅಂದರೆ, ಎಲ್ಲ ಪ್ರಜೆಗಳಿಗೂ ಸಹ BJP ಆಡಳಿತವನ್ನು 10 ವರ್ಷ ಸೆಂಟ್ರಲ್ ಲೆವೆಲಲ್ಲಿ ನೋಡಿದ್ದಾರೆ. ನಾನೆಲ್ಲರಲ್ಲಿ ಅಪೀಲ್ ಮಾಡೋದೇನೆಂದರೆ, ಕಾಂಗ್ರೆಸ್ ಸರ್ಕಾರ ಬರಬೇಕು. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಸೆಕ್ಯುಲರಿಸಮ್ ಆಗ್ತದೆ. ಸೆಕ್ಯುಲರಿಸಮ್ ಆದರೆ ಎಲ್ಲ ಪ್ಲ್ಯಾಟ್ಫಾರ್ಮಲ್ಲಿ ಎಲ್ಲ ಮನುಷ್ಯನು ಸಮಾನತೆಯಿಂದ, ಹಿಂದೂ, ಮುಸ್ಲಿಂ, ಸಿಖ್, ಪಾರ್ಸಿ, ಜೈನ್, ಬುದ್ಧಿಸ್ಟ್ ಯಾರು ಇರ್ತಾರೆ ಎಲ್ಲರೂ ಸಮಾನತೆಯಿಂದ ಕಾಣ್ಬೋದು. ಹೀಗಾಗಿ ನಮ್ಮ ದೇಶ ಯಾವಾಗಲೂ ಯೂನಿಟಿ ಇನ್ ಡೈವರ್ಸಿಟಿಲಿ ಬಿಲೀವ್ ಮಾಡೋ ದೇಶ. ನಮ್ಮ ಕಾನ್ಸ್ಟಿಟ್ಯೂಷನ್ ಕೂಡ ಅದ್ರ ಮೇಲೆ ನಿಂತಿದೆ. ಹೀಗಾಗಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ಹೇಳ್ಕೋಬೇಕು ಅಂದರೆ, ಯಾವುದೇ ರೀತಿಯಲ್ಲಿ ಯಾರೂ ಕೂಡ, ಯಾವ ಪ್ರಜೆಗಳು ಕೂಡ BJPಗೆ ಓಟ್ ಹಾಕಬೇಡಿ. ಇನ್ಮೇಲೆ ಹಾಕಿದ್ರೆ ನಮಗೆ ಈ 10 ವರ್ಷದಲ್ಲಿ ಎಷ್ಟು ಕಷ್ಟಕರವಾದ ಜೀವನ ನಡೀತದೋ ಅದಕ್ಕಿಂತ ಡಬಲ್ ಆಗ್ತದೆ. ಇನ್ಮೇಲೆ ಮೋದಿ 2/3 ಮೆಜಾರಿಟಿ ತಗೊಂಡು ಏನಾದ್ರು ಗೆದ್ಬಿಟ್ರು ಅಂದರೆ ನಮಗೆ ಇನ್ಮೇಲೆ ಎಲೆಕ್ಷನ್ ಇರೋದಿಲ್ಲ. ಹೀಗಾಗಿ ಅದು ಪ್ರೆಸಿಡೆನ್ಷಿಯಲ್ ರೂಲ್ ಆಗ್ತದೆ. ಹಾಗಾದರೆ ಮತ್ತೆ ಯಾವತ್ತೂ ಇಲ್ಲಿ ಎಲೆಕ್ಷನ್ ಇಲ್ದಿರೆ ಅವ್ರು ಹೆಂಗೆ ಡಿಕ್ಟೇಟರ್ಶಿಪ್ ಮಾಡ್ಕೊಂಡು ಹೋಗ್ತಾರೋ, ಡೆಸ್ಪಾಟಿಸಮ್ ಮಾಡ್ಕೊಂಡು ಹೋಗ್ತಾರೋ, ಅದನ್ನು ನಾವೆಲ್ಲ ಫ್ಯೂಚರಲ್ಲಿ ಅನುಭವಿಸ್ಬೇಕಾಗಿರೋ ಪರಿಸ್ಥಿತಿ ಆಗ್ಬಿಡ್ತದೆ. ಹೀಗಾಗಿ ದಯವಿಟ್ಟು ಅದನ್ನು ನಿಲ್ಲಿಸಬೇಕು. ಈಗಲೇ ಕಾಂಗ್ರೆಸ್ಗೆ ಎಲ್ಲರೂ ಓಟ್ ಹಾಕಿ ಕಾಂಗ್ರೆಸ್ನ ದೊಡ್ಡ ಬಹುಮತದಿಂದ ಗೆಲ್ಲಿಸಬೇಕು ಅಂತ ಕೇಳ್ಕೊತೀನಿ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇರ್ತೀರೋ ದಯವಿಟ್ಟು ಎಲ್ಲರೂ ಓಟ್ ಹಾಕಿದ ಮೇಲೆ ಎಲ್ಲರೂ ಮೊದಲು 7 ಸೆಕೆಂಡ್ ಅಂತ ಇತ್ತು, ಇವಾಗ 3 ಸೆಕೆಂಡ್ಗಾಗಿದೆ. ಆ ಬೀಪ್ ಸೌಂಡ್ ಬಂದಾದ ಮೇಲೆ ವೋಟಿಂಗ್ ರೂಮಿಂದ ಈಚೆ ಬರ್ರಿ. ಹಂಗೇನಾದ್ರು ಪ್ರಾಬ್ಲಮ್ ಆದರೆ ಅಲ್ಲೇ ಅಲ್ಲೇ ಎಲೆಕ್ಷನ್ ಆಫೀಸರ್ ಇರ್ತಾರೆ, ಅವ್ರಿಗೆ ದಯವಿಟ್ಟು ನೀವು ಮನವಿ ಕೊಡಬೇಕು ಅಂತ ಹೇಳಿ. ಆಮೇಲೆ ಕಾಂಗ್ರೆಸ್ ಎಲ್ಲರೂ ಓಟ್ ಹಾಕಿ ದೊಡ್ಡ ಬಹುಮತದಿಂದ ಕಾಂಗ್ರೆಸ್ನ ಗೆಲ್ಲಿಸಬೇಕು. ಯಾಕಂದರೆ ಕರ್ನಾಟಕದಾದ್ಯಂತ ಎಲ್ಲ ಎಜುಕೇಟೆಡ್ ಕ್ಯಾಂಡಿಡೇಟ್ಸ್ಗೆ ಕೊಟ್ಟಿದ್ದಾರೆ. DK Shivakumar ಆಗಲಿ, ಮತ್ತು ಸಿದ್ದರಾಮಯ್ಯ ಅವರಾಗಲಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ. ದೊಡ್ಡದಾಗಿ ಹೇಳಬೇಕು ಅಂದರೆ ನಮ್ಮ ಖರ್ಗೆ ಅವರು ಸಹ ಈ ಪ್ಯಾನಲಲ್ಲಿ ವೆಲ್ ಅಂಡ್ ಎಜುಕೇಟೆಡ್ ಕ್ಯಾಂಡಿಡೇಟ್ಸ್ಗೆ ಕೊಟ್ಟಿದ್ದಾರೆ. ಅವ್ರನ್ನ ಗೆಲ್ಲಿಸಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.